ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರ ಬಾಳಿಗೆ ವರದಾನವಾಗುವಂತಹ ಒಂದು ಶುಭ ಸುದ್ದಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಡಿಸಿಪ್ಲಿನರಿ ಅಥಾರಿಟಿಗಳು ಯಾವುದೇ ಕಾನೂನುಗಳಿಗೆ, ನಿಯಮಗಳಿಗೆ, ಸಂವಿಧಾನಕ್ಕೆ, ಸುಪ್ರೀಂ ಕೋರ್ಟ್ನ ಆದೇಶಗಳಿಗೆ ಬೆಲೆ ನೀಡದೆ ಏಕಪಕ್ಷೀಯವಾಗಿ ಮಾಡಿರುವಂಥ ಒಂದು ಆದೇಶವನ್ನು ರದ್ದುಪಡಿಸಿ ಸರ್ಕಾರಿ ನೌಕರನಿಗೆ ಸಂಬಳ ಹಾಗೂ ಪಿಂಚಣಿಯನ್ನು ಬಡ್ಡಿ ಸಹಿತ ನೀಡಿದಂಥ ಒಂದು ಐತಿಹಾಸಿಕ ತೀರ್ಪನ್ನು ಈ ದಿನ ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೀನಿ. ಈ ಮಾಹಿತಿನ ತಮ್ಮೊಂದಿಗೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರ ಜೀವನ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸರ್ಕಾರ ಮಾಡಿರುವಂಥ ಆದೇಶಗಳನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತಾ ಇರ್ತೀವಿ. ಸಾವಿರಾರು ಜನಕ್ಕೆ ಒಳ್ಳೆಯದನ್ನು ಮಾಡ್ತಾ ಇರ್ತೀವಿ. ಸಾರ್ವಜನಿಕರ ಹಿತಾಸಕ್ತಿ ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುತ್ತೆ. ಕೆಲವೊಂದು ಬಾರಿ ಕೆಲವರು ನಿಯಮ ಬಾಹಿರವಾಗಿ ಕೆಲವೊಂದು ಕೆಲಸವನ್ನು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಪ್ರೆಷರನ್ನು ಹಾಕ್ತಾ ಇರ್ತಾರೆ. ಆ ಪ್ರೆಷರಿಗೆ ನಾವು ಒಪ್ಪದೇ ಇದ್ದಾಗ ಯಾವುದೋ ಒಂದು ಭೇದ ನೀತಿಗಳಿಂದ, ಯಾವುದೋ ಕುತಂತ್ರದಿಂದ ನಮ್ಮನ್ನು ಯಾವುದೋ ಅಪಪ್ರಚಾರದಲ್ಲಿ, ಯಾವುದೋ ಸಂಚಿನಲ್ಲಿ ಸಿಲುಕಿಸುವಂಥ ಪ್ರಯತ್ನಗಳು ಭಾಳ ಆಗಿರುತ್ತೆ. ಇದಕ್ಕೆ ಒಂದು ತಾಜಾ ಉದಾಹರಣೆಯಂತೆ ನೋಡೋದಾದರೆ, ಸುಳ್ಳು ಲಂಚದ ಪ್ರಕರಣದಲ್ಲಿ ಸಿಲುಕಿಸಿ ಕರ್ತವ್ಯದಿಂದ ಡಿಸ್ಮಿಸ್ ಮಾಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Karnataka High Court ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಸರ್ಕಾರಿ ನೌಕರರು ಸರ್ಕಾರದ ಜೀತದಾಳುಗಳಲ್ಲ, ಗುಲಾಮರಲ್ಲ. ಇದು ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಅಲ್ಲ. ಕಿಡಿಗೇಡಿಗಳಿಂದ ಪ್ರಾಮಾಣಿಕ ಉದ್ಯೋಗಿಗಳ ರಕ್ಷಣೆ ಮಾಡಬೇಕು ಅಂತ ಹೇಳಿ Karnataka High Court ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಸಾರ್ವಜನಿಕ ಉದ್ಯೋಗದಲ್ಲಿರುವ ವ್ಯಕ್ತಿಗಳು ಸರ್ಕಾರದ ಜೀತದಾಳುಗಳಲ್ಲ, ಗುಲಾಮರಲ್ಲ. ಪ್ರಾಮಾಣಿಕ ಅಧಿಕಾರಿಗಳನ್ನು ಹಾಗೂ ನೌಕರರನ್ನು ರಕ್ಷಿಸುವುದು ಸರ್ಕಾರ ಅಥವಾ ಉನ್ನತ ಶ್ರೇಣಿಯ ಅಧಿಕಾರಿಗಳು ಎಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು. ಭ್ರಷ್ಟಾಚಾರದ ಪ್ರಕರಣ, ಲಂಚದ ಸುಳ್ಳು ಪ್ರಕರಣಗಳನ್ನು ದುರುದ್ದೇಶದಿಂದ ದಾಖಲಿಸುವ ಕಿಡಿಗೇಡಿಗಳಿಂದ ಪ್ರಾಮಾಣಿಕ ಸರ್ಕಾರಿ ನೌಕರರನ್ನು ರಕ್ಷಣೆ ನೀಡಬೇಕು ಅಂತ ಹೇಳಿ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿ, ಈ ಪ್ರಕರಣದಲ್ಲಿ ಏನು ವಜಾಗೊಂಡಿದ್ದಂಥ ನೌಕರನನ್ನು ಮತ್ತೆ ಕರ್ತವ್ಯಕ್ಕೆ ತೆಗೆದುಕೊಳ್ಬೇಕು, ಅವರಿಗೆ ಸಿಗಬೇಕಾದಂಥ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು, ಸಂಬಳ ಹಾಗೂ ಪೆನ್ಷನನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡದಿದ್ದ ಪಕ್ಷದಲ್ಲಿ ಬಡ್ಡಿ ಸಹಿತವಾಗಿ ಕೊಡಬೇಕಾಗತ್ತೆ ಅಂತ ಹೇಳಿ ಖಡಕ್ ಆದೇಶವನ್ನು ಈ ನ್ಯಾಯಾಲಯ ನೀಡಿದೆ. ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಕೃಷ್ಣ ಎಸ್ ದೀಕ್ಷಿತ್ ಹಾಗೂ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಬಸವರಾಜ್ ರವನನ್ನು ಒಳಗೊಂಡ ವಿಭಾಗೀಯ ಪೀಠದಲ್ಲಿ ಈ ಆದೇಶವನ್ನು ಹೊರಡಿಸಿದೆ. ಮಾನ್ಯ ನ್ಯಾಯಪೀಠವು ಶ್ರೀ PV Rudrappa ವಿರುದ್ಧ ಕರ್ನಾಟಕ ಸರ್ಕಾರ ಮತ್ತಿತರರು ಈ ಪ್ರಕರಣದಲ್ಲಿ ದಿನಾಂಕ 30-1-2024ರಂದು ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂಕ್ಷಿಪ್ತವಾಗಿ ತಿಳ್ಕೊಬೇಕು ಅಂದರೆ, ದಾವಣಗೆರೆ ಜಿಲ್ಲೆ ಕೊಡಕನೂರು ಗ್ರಾಮ ಪಂಚಾಯಿತಿಯಲ್ಲಿ PDO ಆಗಿ PV ರುದ್ರಪ್ಪರವರು ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಇವರು ಖಾತೆ ಬದಲಾವಣೆಗೆ ಲಂಚದ ಬೇಡಿಕೆ ಇಟ್ಟರು ಅಂತ ಹೇಳಿ ಚಂದ್ರಪ್ಪ ಅನ್ನೋರು ಲೋಕಾಯುಕ್ತ, ಕರ್ನಾಟಕ ಲೋಕಾಯುಕ್ತಕ್ಕೆ ಒಂದು ದೂರನ್ನು ಕೊಟ್ಟಿರ್ತಾರೆ. ಮಾಯಕೊಂಡ ಹೋಬಳಿ ಜಂಪೇನಹಳ್ಳಿಯ ಭಾಗ್ಯಮ್ಮ ಕೋಂ ಚಂದ್ರಪ್ಪ ಮತ್ತು ಯಲ್ಲಮ್ಮ ಕೋಂ ಮಾಂತೇಶಪ್ಪರವರ ಖಾತೆ ಬದಲಾವಣೆಗೆ ಸಂಬಂಧಿಸಿದಂತೆ ಈ ದೂರನ್ನು ಕೊಟ್ಟಿರ್ತಾರೆ. ಖಾತೆ ಬದಲಾವಣೆ ಮಾಡಿಕೊಳ್ಳಲು PDOರವರು 5,000 ರೂಪಾಯಿ ಲಂಚದ ಬೇಡಿಕೆ ಇಟ್ಟಿದ್ದರು. 500 ರೂಪಾಯಿಯನ್ನು ಮುಂಗಡವಾಗಿ ನೀಡಲಾಗಿತ್ತು. ಉಳಿದ ಹಣವನ್ನು ನೀಡಲು ತಮಗೆ ಇಷ್ಟ ಇಲ್ಲದೆ ಇರೋದ್ರಿಂದ ಅವರ ವಿರುದ್ಧ ಕೇಸ್ ಮಾಡಬೇಕು ಅಂತ ಹೇಳಿ ಲೋಕಾಯುಕ್ತಕ್ಕೆ ಚಂದ್ರಪ್ಪ ಅವರು ದೂರು ಕೊಡ್ತಾರೆ. ಚಂದ್ರಪ್ಪರವರ ದೂರನ್ನು ಸ್ವೀಕರಿಸಿದಂಥ ದಾವಣಗೆರೆಯ ಲೋಕಾಯುಕ್ತ ಪೊಲೀಸರು CR number 6/2011ರಲ್ಲಿ ಪ್ರಕರಣ ದಾಖಲಿಸಿ ಆರೋಪಿತರ ವಿರುದ್ಧ FIR ಅನ್ನು ಸಿದ್ಧಪಡಿಸ್ತಾರೆ. ದಿನಾಂಕ 8/7/2011ರಂದು ಆರೋಪಿಯನ್ನು ಟ್ರಾಪ್ ಮಾಡಬೇಕು ಅಂತ ಹೇಳಿ ನ್ಯಾಪ್ತಲಿನ್ ಪೌಡರ್ ಸವರಿದ 500 ರೂಪಾಯಿಗಳ 8 ನೋಟನ್ನು ಚಂದ್ರಪ್ಪ ಅವರಿಗೆ ನೀಡ್ತಾರೆ. ಲೋಕಾಯುಕ್ತರ ನಿರ್ದೇಶನದಂತೆ ಚಂದ್ರಪ್ಪ ಅವರು ಸದರಿ ನೋಟುಗಳನ್ನು ರುದ್ರಪ್ಪರವರಿಗೆ ಕೊಟ್ಟಾಗ ಅದನ್ನು ವಶಪಡಿಸಿಕೊಂಡು ಸೋಡಿಯಂ ಕಾರ್ಬೊನೇಟ್ ದ್ರಾವಣದಲ್ಲಿ ಮುಳುಗಿಸಿದಾಗ ನೇರಳೆ ಬಣ್ಣ ಬರುತ್ತೆ. ತಮ್ಮ ಟ್ರಾಪ್ ಯಶಸ್ವಿ ಆಯಿತು ಅಂತ ಹೇಳಿ ಅರ್ಜಿದಾರರ ವಿರುದ್ಧ ಚಾರ್ಜ್ ಶೀಟನ್ನು ಫೈಲ್ ಮಾಡ್ತಾರೆ ದಾವಣಗೆರೆ ಕೋರ್ಟಿಗೆ. ಆರೋಪವನ್ನು ಪರಿಗಣಿಸಿದಂಥ ನ್ಯಾಯಾಲಯ CC number 3/12ರಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಎನ್ಕ್ವೈರಿ ಸ್ಟಾರ್ಟ್ ಮಾಡುತ್ತೆ. ಆರೋಪಿ ಲಂಚ ಬೇಡಿಕೆ ಇಟ್ಟ ಅಂಶವು ಈ ಟ್ರಯಲ್ ಕೋರ್ಟಲ್ಲಿ ಸಾಬೀತಾಗೋದಿಲ್ಲ. ಯಾವುದೇ ಬೇಡಿಕೆ ಇರೋದು ಸಾಬೀತಾಗದೇ ಇರೋದ್ರಿಂದ ವಿಚಾರಣಾ ನ್ಯಾಯಾಲಯ ಈ ಪ್ರಕರಣವನ್ನು ರದ್ದುಪಡಿಸಿ ಆರೋಪಿಯನ್ನು ದೋಷಮುಕ್ತಗೊಳಿಸಿ ಆದೇಶವನ್ನು ಮಾಡಿರುತ್ತೆ.
ಏನು ಈ ಪ್ರಕರಣ ದಾಖಲಾದ ತಕ್ಷಣ ಏನು PV ರುದ್ರಪ್ಪರವರನ್ನು ಇಲಾಖೆಯಿಂದ ಅಮಾನತುಪಡಿಸಿ ಅವರ ವಿರುದ್ಧ DE ಕಂಡಕ್ಟನ್ನು ಮಾಡ್ತಾರೆ. DEಯಲ್ಲಿ ಆರೋಪ ಸಾಬೀತಾಗಿದೆ ಅಂತ ಹೇಳಿ ಯಾವುದೇ ನಿಷ್ಕರ್ಷಕ್ಕೆ ಬರದೆ ಶಿಸ್ತು ಪ್ರಾಧಿಕಾರಿಗಳು ಏಕಪಕ್ಷೀಯವಾಗಿ ದಿನಾಂಕ 24/5/2019ರಂದು PV ರುದ್ರಪ್ಪರವ್ರನ್ನ ಡಿಸ್ಮಿಸ್ ಫ್ರಮ್ ಸರ್ವಿಸನ್ನು ಮಾಡ್ತಾರೆ. ಸದರಿ ಆರ್ಡರ್ನ ವಿರುದ್ಧ PV ರುದ್ರಪ್ಪರವರು ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯಲ್ಲಿ ಮೇಲ್ಮನವಿ ಸಲ್ಲಿಸ್ತಾರೆ. 3668/19ರ ಪ್ರಕಾರ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಬಟ್ ಈ ಮೇಲ್ಮನವಿಯನ್ನು KET ವಜಾ ಮಾಡುತ್ತೆ 10/2/2020ರಂದು. KET ಆದೇಶದಿಂದ ಬಾಧಿತರಾದಂಥ ಅರ್ಜಿದಾರರು ಕರ್ನಾಟಕ ಹೈಕೋರ್ಟ್ನಲ್ಲಿ ರಿಟ್ ಸಂಖ್ಯೆ 9642/20ರಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾರೆ. ಅರ್ಜಿದಾರರ ಪರವಾಗಿ ಕರ್ನಾಟಕ ಲೋಕಾಯುಕ್ತ ಪೊಲೀಸರು ದಾಖಲಿಸಿದ ಪ್ರಕರಣ ಪೂರ್ಣ ಪ್ರಮಾಣದಲ್ಲಿ ವಿಚಾರಣೆಯಾಗಿ ವಿಚಾರಣಾ ನ್ಯಾಯಾಲಯದಿಂದ ರುದ್ರಪ್ಪರವರು ನಿರ್ದೋಷಿ ಅಂತ ಹೇಳಿ ಪ್ರಕರಣ ರದ್ದಾಗಿದೆ. ಆರೋಪಿ ಗೌರವಯುತವಾಗಿ ದೋಷಾರೋಪಣೆಯಿಂದ ಬಿಡುಗಡೆ ಆಗಿರೋದರ ಬೆಳಕಿನಲ್ಲಿ KET 1864/17ರಲ್ಲಿ ದಿನಾಂಕ 2017ರಲ್ಲಿ ನೀಡಿರುವ ಆದೇಶವನ್ನು ಪರಿಗಣಿಸದೆ ಡಿಸಿಪ್ಲಿನರಿ ಅಥಾರಿಟಿ ಮಾಡಿರುವಂಥ ಡಿಸ್ಮಿಸ್ ಆದೇಶವನ್ನು ರದ್ದುಪಡಿಸಬೇಕು ಅಂತ ಹೇಳಿ ವಾದವನ್ನು ಮಂಡಿಸ್ತಾರೆ. ಈ ವಾದವನ್ನು ಆಲಿಸಿದಂಥ ಮಾನ್ಯ ನ್ಯಾಯಾಲಯವು ಉಭಯೇತರರು ಸಲ್ಲಿಸಿದಂಥ ವಾದವನ್ನು ಪರಿಗಣಿಸಿ ತಪ್ಪಿತಸ್ಥ ನೌಕರರನ್ನು ಶಿಕ್ಷಿಸುವುದು ಒಂದು ರೀತಿ ಸಂವಿಧಾನಕ್ಕೆ ವಿರುದ್ಧ. ಸಂವಿಧಾನದ ವಿಧಿ 20/2ರಲ್ಲಿ ಹೇಳಲಾದ ಡಬಲ್ ಜಿಯೋಪಾಡಿ ಸಿದ್ಧಾಂತಕ್ಕೆ ಹೋಲಿಕೆಯಾಗಬಹುದು. ಶಿಸ್ತಿನ ವಿಚಾರಣೆಯಲ್ಲಿ ಅರೆಕಾಲಿಕ ನ್ಯಾಯಿಕ ವಿಚಾರಣೆ ಆಗಿರುತ್ತೆ. ನ್ಯಾಯಿಕ ವಿಚಾರಣೆ ಅಥವಾ ಅರೆ ನ್ಯಾಯಿಕ ವಿಚಾರಣೆಗಳ ಅಂತಿಮ ಉದ್ದೇಶ ಸತ್ಯ ಮತ್ತು ವಾಸ್ತವಾಂಶವನ್ನು ಹೊರತೆಗೆಯೋದು, ಕಾನೂನನುಸಾರ ಪಕ್ಷಗಾರರಿಗೆ ನ್ಯಾಯ ಒದಗಿಸುವುದು, ಸಾರ್ವಜನಿಕ ಸೇವೆಯನ್ನು ನೀಡಲು ಲಂಚ ಮತ್ತು ಸ್ವೀಕರಿಸಿದ ಆರೋಪವನ್ನು ಪ್ರಥಮವಾಗಿ ರುಜುವಾತಾದರೆ ಯಾವುದೇ ಪುರಾವೆವಿಲ್ಲದೆ ಆರೋಪವನ್ನು ವಜಾ ಮಾಡಿದೆ. ಕ್ರಿಮಿನಲ್ ಪ್ರಕರಣಗಳಲ್ಲಿ ಸಾಕ್ಷಿಯನ್ನು ದೂರು ನೀಡುವಾಗ ಹೇಳಿಕೆಯನ್ನು ನಿರ್ಲಕ್ಷಿಸಿ ಇಲಾಖಾ ವಿಚಾರಣೆಯಲ್ಲಿ ನೀಡಿದ ಹೇಳಿಕೆಯನ್ನೇ ಪರಿಗಣಿಸಿ ಡಿಸ್ಮಿಸ್ ಮಾಡಿರೋದು ತಪ್ಪು ಅಂತ ಹೇಳಿ ಮಾನ್ಯ ನ್ಯಾಯಾಲಯ ತಿಳಿಸಿದೆ. ಏನು ರುದ್ರಪ್ಪರವರು ಸ್ವೀಕರಿಸಿದ ಹಣಕ್ಕೆ ಸಂಬಂಧಪಟ್ಟ ಹಾಗೆ ಕೂಲಂಕುಷ ತನಿಖೆ ನಡೆಸಬೇಕಾಗಿತ್ತು. ಇದರಲ್ಲಿ ಸತ್ಯಮೇವ ಜಯತೆ ಎಂಬ ವಾಕ್ಯವನ್ನು ಮರೆತಂತಿದೆ. ಮುಂಡಕೋಪನಿಷತ್ತಿನಲ್ಲಿ ಸತ್ಯವೇ ಕೊನೆಗೆ ಗೆಲ್ಲುವುದು ಅಂತ. ಇದನ್ನು ಬಿಟ್ಟು ಕೇವಲ ಒಂದು ಆರೋಪದಲ್ಲಿ ಸಿಲುಕಿಸುವ ಉದ್ದೇಶಕ್ಕಾಗಿ ಡಿಸ್ಮಿಸ್ ಮಾಡಿರೋದು ತಪ್ಪು.
ಅರ್ಜಿದಾರರಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯವನ್ನು ಕೊಡಬೇಕು ಅಂತ ಮಾನ್ಯ ನ್ಯಾಯಾಲಯ ತಿಳಿಸಿದೆ. ಈ ಹಿಂದೆ ಸುಪ್ರೀಂ ಕೋರ್ಟ್ ಕೂಡ GM tank ವಿರುದ್ಧ ಗುಜರಾತ್ ಗೌರ್ಮೆಂಟ್ ಪ್ರಕರಣದಲ್ಲಿ ಕೂಡ ಇದೇ ರೀತಿ ಆದೇಶವನ್ನು ನೀಡಿದೆ. ನೌಕರನ ವಿರುದ್ಧ ದಾಖಲಾದಂಥ ಕ್ರಿಮಿನಲ್ ಪ್ರಕರಣದಲ್ಲಿ ನಿಸ್ಸಂಶಯವಾಗಿ ಖುಲಾಸೆಗೊಂಡಿದ್ದ ಪಕ್ಷದಲ್ಲಿ ಇಲಾಖಾ ವಿಚಾರಣೆಯಲ್ಲಿ ಮಾಡಿರುವಂಥ ಆದೇಶವನ್ನು ಮಾರ್ಪಾಟು ಮಾಡಿ ನೌಕರನಿಗೆ ಸಿಗಬೇಕಾದ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ, ಹೈಕೋರ್ಟ್ ಆದೇಶಗಳಿದ್ದರೂ ಕೂಡ ಶಿಸ್ತು ಪ್ರಾಧಿಕಾರಿಗಳು ಯಾವುದನ್ನು ಪರಿಗಣಿಸದೆ ತಾವೇ ಸುಪ್ರೀಂ ಅಂತ ಪರಿಗಣಿಸಿ ಡಿಸ್ಮಿಸ್ ಮಾಡಿದಂಥ ಶಿಸ್ತು ಪ್ರಾಧಿಕಾರಕ್ಕೆ ಈ ಆದೇಶ ಒಂದು ಚಳಿ ಬಿಡಿಸುವಂಥ ಆದೇಶ. ಇಂಥ ಆದೇಶಗಳಾಗ್ತಾ ಇದ್ದರೆ ನೌಕರರ ಹಿತ ಕಾಪಾಡೋಕ್ಕೆ ಒಳ್ಳೆಯದಾಗತ್ತೆ. ಇಂಥ ಉತ್ತಮ ಮಾಹಿತಿಗಳನ್ನು ನಿಮ್ಮ ಮುಂದೆ ಹಾಜರುಪಡಿಸ್ತಾ ಇರ್ತೀವಿ. ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.